Hi guys, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ ಬೆಳಗ್ಗೆಯಿಂದ. ಇವತ್ತು ಮಳೆ ಇರೋದ್ರಿಂದ, ನಿನ್ನೆ ಸಂಜೆ ಎಲ್ಲ ಮಳೆ ಇತ್ತು, ಹಾಗಾಗಿ ಪ್ರಾಗ್ಯಂಗೆ ಸ್ಕೂಲ್ ರಜೆ ಸಿಕ್ಕಿತ್ತು. ಭಾರಿ ಖುಷಿ ಪ್ರಾಗ್ಯಂಗೆ. ಸ್ಕೂಲಿಗೆ ಹೋಗೋ ಟೈಮಲ್ಲಿ ಬೇಗ ಎದ್ದೇಳಲ್ಲ. ಇವತ್ತು ರಜೆ ಇದೆ ಅಂತ ನಾನು ಹೇಳಿದೆ, ಮಲ್ಕೋ, ಎಷ್ಟೊತ್ತು ಬೇಕಾದರೂ ಮಲ್ಕೊಂಡು ಆರಾಮಾಗಿ ಎದ್ದೇಳು ಅಂತ ಹೇಳಿದ್ದೀನಿ. ಆದ್ರೂ ಬೆಳಗ್ಗೆ ಬೇಗ ಎದ್ದಿದ್ದಾಳೆ. ಮತ್ತೆ ಇವಾಗ ಕಸ ಗುಡಿಸೋದು ಕೆಲಸ ಆಗ್ತಾ ಉಂಟು ಅಮ್ಮ ಮಗಳದ್ದು. ನನ್ನ ಮಗಳು ನೋಡಿ ನನಗೆ ಇವತ್ತು ಹೆಲ್ಪ್ ಮಾಡೋದು.
ಹಾಂ, ಕರ್ಬೇವಿನ ಸೊಪ್ಪು ಸಾಕು ಬಾ, ಸಾಕು ಬಾ ಮನೆ.
ಇದನ್ನೆಲ್ಲ ಕೇಳಕ್ ಹೇಳಿದ ಸರ್.
ಹೌದಾ?
ಮತ್ತೆ ಅದ EVS ಕೊಟ್ಟಾಗ ಅದರಲ್ಲಿ ಸ್ಟಿಕ್ ಮಾಡಬೇಕು.
ಹಾಂ.
ಲೀಫಲ್ಲಿ.
ಬಾ, ಆಯ್ತಾ? ಮಳೆ ಬತ್ ಬಾ. ಅಲ್ಲಿಡು, ಆ ಕೆಂಪು ಚೇರ್ ಹತ್ರ ಇಡು ಆಯ್ತಾ? ಅದು ಪೊರ್ಕೆನ. ಬಾ, ಸಾಕು ಮಗ ಬಾ. ಇವತ್ತು ಪ್ರಾಗ್ಯಂಗೆ ರಜೆ ಕೊಟ್ಟಿದ್ದಾರೆ ಸ್ಕೂಲ್, ಹಾಗಾಗಿ ಪ್ರಾಗ್ಯನ ಬೆಳಗ್ಗೆಯಿಂದ ಕೆಲಸ ಆಗ್ತಾ ಉಂಟು. ಇವತ್ತು ಎಕ್ಸಾಮ್ ಕೂಡ ಸ್ಟಾರ್ಟ್ ಇತ್ತು ಅವಳಿಗೆ. ಹಾಗೆ ನಂದಿನ್ನು ಮನೆ ಕೆಲಸ ಆಗಬೇಕು, ನೆಲ ಎಲ್ಲ ಕ್ಲೀನ್ ಮಾಡಿ ಒರೆಸಿ, ಇನ್ನು ಸ್ನಾನ ಎಲ್ಲ ಮಾಡಿ ಮತ್ತೆ ತಿಂಡಿಗೆಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ನೀರು ದೋಸೆ ತಿಂಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಪ್ರಾಗಿ ಎದ್ರೆ ಅಂತ ಹೇಳಿ. ಇನ್ನು ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಆಗಬೇಕು, ಆಮೇಲೆ ತಿಂಡಿ ತಿನ್ನೋದು.
ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ನನ್ನ ಪೂಜೆ ಕೂಡ ಮುಗೀತು.
ಇವತ್ತು ಪ್ರಾಗ್ಯಂಗ್ ರಜಾ ಅಂತ ನಾನು ಎದ್ದಿದ್ದು ಕೂಡ ಲೇಟ್ ಆಯಿತು. ಸ್ವಲ್ಪ ಹೊತ್ತು ಮಲಗಿದೆ, ಮಳೆ ಬರ್ತಾ ಇತ್ತಲ್ಲ, ಒಳ್ಳೆ ನಿದ್ದೆ ಬಂತು. ಆಮೇಲೆ ಪೂಜೆ ಕೂಡ ಲೇಟ್ ಆಯ್ತು. ಇವತ್ತು ದೇವ್ರ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ, ಹಾಗೆ ಇವತ್ತು ಗುರುವಾರ ಬೇರೆ, ಹಾಗಾಗಿ ತುಂಬಾನೇ ಲೇಟ್ ಆಗೋಯ್ತು. ಆದ್ರೆ ಪ್ರಾಗ್ಯಂಗ್ ಮಾತ್ರ ಬೇಗ ತಿಂಡಿ ರೆಡಿ ಮಾಡಿ ಕೊಟ್ಟಿದ್ದೆ ನಾನು. ಹಾಗಾಗಿ ಅವಳು ಸುಮ್ಮನಿದ್ದಾಳೆ. ಅವಳಿಗೊಂದು ತಿಂಡಿ ರೆಡಿ ಮಾಡಿ ಕೊಟ್ಟು ನಾನು ಪೂಜೆ ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ಬಂದೆ. ಹಾಗೆ ಈಗ ನನಗೆ ದೋಸೆ ಮಾಡ್ಕೊಳ್ತಾ ಇದ್ದೇನೆ ಇವಾಗ. ಹಾಗೆ ಚಟ್ನಿ ಕೂಡ ಇದೆ. ಪ್ರಾಗ್ಯ ದೇವಸ್ಥಾನಕ್ಕೆ ಹೋಗು, ಲಾಸ್ಟ್ ಟೈಮ್ ನಾನೊಬ್ಳೇ ಹೋಗಿದ್ದೆಲ್ಲ, ಅವಳನ್ನು ಕರ್ಕೊಂಡು ಹೋಗ್ಲಿಲ್ಲ. ಅದಕ್ಕೆ ಕರ್ಕೊಂಡು ಹೋಗಂತ ಇವತ್ತು ಹೇಳ್ತಾ ಇದ್ದಾಳೆ. ಇವತ್ತು ಪ್ರಾಗ್ಯಂಗೆ ಎಕ್ಸಾಮ್ ಇತ್ತು, ಇಂಗ್ಲಿಷ್ ಮತ್ತೆ ಮ್ಯಾಥ್ಸ್. ಆದ್ರೆ ಪೋಸ್ಟ್ಪೋನ್ ಆಯ್ತು, ಇನ್ನು ಮಂಡೇ ತನಕ ಎಕ್ಸಾಮ್ ಆಗುತ್ತೆ ಅವಳದ್ದು. ಸೊ ಹಾಗಾಗಿ ಹೋಗುವ ಅಂತ ಇದ್ದೀವಿ. ಮಳೆ ಸ್ವಲ್ಪ ಕಮ್ಮಿ ಇದೆ, ನಿನ್ನೆ ಜೋರಿತ್ತು ಸಂಜೆ, ಸ್ವಲ್ಪ ಕಮ್ಮಿ ಇದೆ. ನೋಡು, ನಡ್ಕೊಂಡು ಹೋಗ್ಬೇಕಂತ ಹೇಳಿದೀನಿ, ಹೋಗುವ ಅಂತ ಹೇಳಿದ್ರೆ ನೋಡುದು, ಆದ್ರೆ ಹೋಗುದು. ಹೋಗುವ ಅಂತ ಮನ್ಸು ಮಾಡಿದೀವಿ, ನೋಡುವ ಎಂತ ಆಗ್ತಂತ. ಮಳೆ ಜೋರಿದ್ರೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಫುಲ್ಲು ಬಟ್ಟೆ ಎಲ್ಲ ಒದ್ದೆ ಆಗೋಗುತ್ತೆ. ಸೊ ಈಗ ದೋಸೆ ಮಾಡ್ಕೊಳ್ಳೋಣ. ನಂಗೇನು ಹಸಿವೆ ಆಗ್ತಿರ್ಲಿಲ್ಲ. ಹಾಗೆ ನಂಗೆ ಸಾಂಬಾರ್ ಕೂಡ ಆಗ್ಲಿಕ್ಕುಂಟು ಇವತ್ತು, ತರಕಾರಿ ಸಾಂಬಾರ್. ಇವತ್ತು ನಾನು ನಾನ್ ವೆಜ್ ತಿನ್ನೋದಿಲ್ಲ, ನಾಳೆ ಸಹ ತಿನ್ನೋದು. ನೀರ್ ದೋಸೆ ಸೌಂಡ್ ಬರುದೇ ಒಂದು ಖುಷಿ ಅಲ್ಲ. ಸುಸ್ ಸುಸ್ ಸುಯ್ಯ. ಪ್ರಾಜ್ಞೆ, ಇನ್ನೊಂದು ದೋಸೆ ತಿಂತೀಯಾ? ಒಂದೇ ದೋಸೆ, ಯಾರಾದ್ರೂ ಒಂದು ನೀರ್ ದೋಸೆ ಹೊಟ್ಟೆ ತುಂಬ್ತದ? ಒಂದು ದೋಸೆ ತಿಂದಿದ್ದಾಳೆ, ಮತ್ತೆ ಬೇಡ ಅಂತ ಅವಳಿಗೆ. ಈಗ ತಿನ್ಬೇಕು ಒಂದು, ನನ್ ಜೊತೆ ತಿನ್ಬೇಕು. ಮೊಬೈಲ್ ಕೊಡ್ತೀನಿ. ಹಾ ನೋಡಿ, ಮೊಬೈಲ್ ಕೊಡ್ತೀನಿ ಅಂದ್ರೆ ತಿಂತೀನಿ ಅಂತಾಳೆ. ಅಂತ ಕೆಟ್ಟ ಬುದ್ಧಿ ಅಂದ್ರೆ ಪ್ರಾಗ್ಯಂಗೆ ಅಷ್ಟಿಷ್ಟು ಕೆಟ್ಟ ಬುದ್ಧಿ ಇಲ್ಲ ಅಲ್ಲ ಪ್ರಾಗ್ಯ? ಕಿರ್ತಾಳೆ ಕಿರ್ತಾಳೆ. ಏನ್ ಮಾಡ್ತಿದ್ದೆ? ಎಕ್ಸಾಮ್ ಇದೆ, ಓದ್ಕೊಳ್ಳೋದ್ ಬಿಟ್ಟು ಆಟ ಆಡೋದು ಅಲ್ಲ. ಆಯ್ತಾ ಎಕ್ಸಾಮಿಗೆಲ್ಲ ಪ್ರಿಪೇರ್ ಆಗಿ ಆಯ್ತಾ ಮಗು? ಆಯ್ತಾ ಪ್ರಿಪೇರ್ ಆಗಿ ಆಯ್ತಾ ಎಕ್ಸಾಮಿಗೆ? ಏನ್ ಕೆಮ್ತಾ ಇದ್ದೀರಾ? ಓ ಓದುದಾ? ಹೌದಾ? ಎಂತ ದೇವಸ್ಥಾನಕ್ಕೆ ಹೋಗ್ಬೇಕಾ ನಿಂಗೆ? ನಡ್ಕೊಂಡು ಹೋಗ್ಬೇಕು. ಹಾಂ ಓಕೆ.
ಯಾರ ಹ್ಯಾಂಡ್ ರೈಟಿಂಗ್ ಅದು? ಅಕ್ಕಂದು.
ನನ್ನ ಪೆನ್ ಕೊಡಿ. ಎಲ್ಲಿದೆ ನನ್ನ ಪೆನ್? Pen pen.
ಪೆನ್ನಲ್ಲಿ ಬರೀದಲ್ಲ, ಪೆನ್ಸಿಲಲ್ಲಿ ಬರಿಬೇಕು. ಬೆಳಗ್ಗೆ ಎದ್ದು ಏನು ಕೆಲಸ ಮಾಡಿದೆ? ಏನು ಕೆಲಸ ಮಾಡಿದೆ?
ಅದ.
ಈ ನೀರು ದೋಸೆ ಉಂಟಲ್ಲ, ನಾನು ಜಾಸ್ತಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ, ಕೋಕೋನಟ್ ಆಯಿಲ್. ಹಾಗಾಗಿ ಅದ್ರಲ್ಲಿ ಮಾಡಿದ್ರೆ ಅದು ಮೇಲೆ ಬರದೇ ಇಲ್ಲ ದೋಸೆ ಜಾಸ್ತಿ. ಇದು ನಾವು ಸನ್ಫ್ಲವರ್ ಆಯಿಲ್ ಹಾಕ್ತೀವಲ್ಲ, ಅದರಲ್ಲಿ ಚೆನ್ನಾಗಿ ಬರುತ್ತೆ. ಅದೇ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿದ್ರೆ ಇದೊಂದು ದೋಸೆಗೊಂದು ಬೇರೆ ಎಣ್ಣೆ ಇಟ್ಕೊಳ್ಳೇಬೇಕು, ಯಾಕಂದ್ರೆ ಅದರಲ್ಲಿ ಆಗದೇ ಇಲ್ಲ. ಇದ್ರಲ್ಲಿ ಅದು ನೀಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ. ಆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಹೀಗೆ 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 ಮಾಡಿ ಅದಂತೂ ಆಗದೇ ಇಲ್ಲ. ಈಗ ನಾನು ಬಿಸಿ ಬಿಸಿ ದೋಸೆ ತಿನ್ನೋದು, ಒಂದೊಂದು ಮಾಡ್ಕೊಳ್ಳೋದು, ಹಾಗೆ ಚಟ್ನಿ ಹಾಕೊಳ್ಳೋದು ತಿಂತಾ ಇರೋದು. ನಂಗೆ ಸಪ್ಪೆ ಸಪ್ಪೆ ದೋಸೆ ತಿನ್ನೋಕೆ ಇಷ್ಟನೇ ಆಗಲ್ಲ. ಬಿಸಿ ಬಿಸಿ ದೋಸೆ ತಿನ್ನೋದಂದ್ರೆ ಭಾರಿ ಖುಷಿ. ಒಂದು ಮಾಡುದು ತಿನ್ನೋದು ಅಲ್ಲ ಪಾಗಿ ಪಾಗಿ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸೋಯಾ ಚಂಕ್ಸ್ ಬಿಸಿ ನೀರಲ್ಲಿ ಸ್ವಲ್ಪ ಬೇಯಲಿಕ್ಕೆ ಹಾಕಿದ್ದೀನಿ. ಅದರದ್ದು ನೀರೆಲ್ಲ ನಾನು ತೆಗೆದು ಮತ್ತೆ ಹಾಕೋದು. ಹಾಗೆ ಇಲ್ಲಿ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡ್ತಾ ಇದ್ದೀನಿ, ಲಾಸ್ಟಲ್ಲಿ ಹಾಕ್ತೀನಿ, ಯಾಕಂದರೆ ಬೇಗ ಬೇಯ್ತದಲ್ಲ ಇದು. ಹಾಗೆ ಇವತ್ತು ಏನು ನನ್ನ ರೊಟೀನ್ ಇದೆ ಅದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ಬೇರೆ ಬೀನ್ಸ್, ಬಟಾಟೆ ಎಲ್ಲ ಮತ್ತು ಟೊಮೆಟೊ ಎಲ್ಲ ಬೆಂದಿದೆ. ಇವಾಗ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೀನಿ ಅದನ್ನು ಹಾಕ್ತಾ ಇದ್ದೀನಿ. ವೆಜ್ ಸಾರು ಮಾಡುವಾಗೆಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇದು ಸೋಯಾ ಚಂಕ್ಸ್ ಏನಿದೆ ಅದು ತುಂಬಾ ಪ್ರೋಟೀನ್ ಇದೆ. ಯಾರು ನೀವು ನಾನ್ ವೆಜ್ ತಿನ್ನಲ್ಲ, ವೆಜಿಟೇರಿಯನ್ ಇರ್ತೀರ ಅವರಿಗೆ ಬೆಸ್ಟ್ ಇದು. ನಾವು ನಾನ್ ವೆಜ್ ಏನು ಜಾಸ್ತಿ ತಿನ್ನಲ್ಲ, ನಾವು ಒಂಥರ ವೆಜಿಟೇರಿಯನ್ ಇದ್ದಾಗೇ ನಾನ್ ವೆಜ್ಗಿಂತ ನಾವು ವೆಜ್ಜೇ ಜಾಸ್ತಿ ಮನೆಯಲ್ಲಿ ಅಡುಗೆ ಮಾಡೋದು, ಕಮ್ಮಿ ನಾವು ನಾನ್ ವೆಜ್ ಮಾಡೋದು.
ನಾವು ದೇವಸ್ಥಾನಕ್ಕೆ ಹೋಗುವ ಅಂತ, ನಂದು ಸ್ನಾನ ಹೇಗೂ ಬೆಳಗ್ಗೆ ಆಗಿತ್ತು. ಪ್ರಾಗ್ಯಂಗೆ ಹೇಳಿದೆ ದೇವಸ್ಥಾನಕ್ಕೆ ಹೋಗುವ, ನೀನು ಸ್ನಾನ ಮಾಡಿಸ್ತೀನಿ ಅಂತ. ಬಟ್ಟೆ ಎಲ್ಲ ಐರನ್ ಮಾಡಿ ಎಲ್ಲ ರೆಡಿ ಮಾಡಿ ಸ್ನಾನಕ್ಕೆ ನೀರು ಕೂಡ ಬಿಸಿ ಮಾಡಿದ್ದೆ. ಸ್ನಾನಕ್ಕೆ ಹೋಗುವ ಅನ್ನೋಷ್ಟರಲ್ಲಿ ಪ್ರಾಗ್ಯಂಗೆ ಬೇಡ ಅನ್ನಿಸ್ತಂತೆ. ಬೇಡ ಮಮ್ಮಿ, ನಂಗೆ ಅಷ್ಟು ದೂರ ಹೋಗಕ್ಕಾಗಲ್ಲ, ನಾ ಬರಲ್ಲ, ಬೇರೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗುದಾದ್ರೆ ನಾನು ಬರ್ತೀನಿ ಅಂತ ಹೇಳಿದ್ದು. ನಾನು ಬೇರೆ ಎಲ್ಲಿಗೆಲ್ಲ ಕರ್ಕೊಂಡು ಹೋಗಲ್ಲ, ನಾಳೆ ಎಕ್ಸಾಮ್ ಬೇರೆ ಇದೆ, ದೇವಸ್ಥಾನಕ್ಕೆ ಹೋಗಿ ಬರೋದಾದ್ರೆ ಬಾ ಅಂತ ಹೇಳಿದೆ. ಆಮೇಲೆ ಬೇಡ ಅಂತ ಫೈನಲಿ ಪ್ರಾಗ್ಯನ್ ಡಿಸಿಷನ್ ಆಯ್ತು. ಅದ್ರ ಮೇಲೆ ನಾನು ಅನ್ನಕ್ಕಿಟ್ಟು ಇವಾಗ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರ್ ಮಾಡಿದ್ದೀನಿ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲ, ನಾಳೆ ಕೂಡ ತಿನ್ನಲ್ಲ. ಹಾಗಾಗಿ ಇವತ್ತು ಎಲ್ಲ ಒಂದು ತರಕಾರಿ ಹಾಕಿ ಮಿಕ್ಸ್ ಸಾರು ಮಾಡಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗೋಕೆ ಕ್ಯಾನ್ಸಲ್ ಆಯ್ತು. ಮಳೆ ಕೂಡ ಬರ್ತಾ ಇದೆ ಪಿರಿ ಪಿರಿ. ಆ ಕಡೆ ಮಳೆ ಬರ್ತಾನೂ ಇಲ್ಲ ಹೋಗ್ತಾನೂ ಇಲ್ಲ, ಆ ತರ ಸಿಚುವೇಶನ್ ಅಲ್ಲಿ ಇದೆ. ಅನ್ನ ಆಯ್ತು, ಇನ್ನು ಊಟ ಮಾಡೋದು. ಹಾಗೆ ಮಧ್ಯಾಹ್ನ ಬೆಳಗ್ಗೆಯಿಂದ ಪುಸ್ತಕ ಮುಟ್ಲೇ ಇಲ್ಲ ಪ್ರಾಗ್ಯಂಗೆ. ಮಧ್ಯಾಹ್ನದಿಂದ ಸ್ವಲ್ಪ ಓದಿಸುದು, ಇಲ್ಲಾಂದ್ರೆ ಇವತ್ತು ಎಕ್ಸಾಮ್ ಒಂದು ಮುಗ್ದೋಗ್ತಿತ್ತು. ಇನ್ನು ಇವತ್ತಿದ ಎಕ್ಸಾಮು ಮಂಡೆಗೆ, ನಾಳೆದ ಎಕ್ಸಾಮು ಮಂಡೆಗೆ ಪೋಸ್ಟ್ಪೋನ್ ಆಗಿದೆ. ಸ್ಯಾಟರ್ಡೆ ಪ್ರಾಗ್ಯಂದು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಸೊ ಅದಕ್ಕೆ ಸಹ ಹೋಗ್ಬೇಕು. ಹಾಗೆ ಸ್ಯಾಟರ್ಡೆ ಮನೆಗೆ ಹೋಗುವ ಅಂತ ಅನ್ಕೊಂಡಿದ್ವಿ. ಈ ಸಲ ಮನೆಗೆ ಹೋಗು ಕ್ಯಾನ್ಸಲ್ ಆಯ್ತು. ಇನ್ನು ನೆಕ್ಸ್ಟ್ ಸ್ಯಾಟರ್ಡೆ ಹೋಗುದು ಮನೆಗೆ. ಸ್ವಲ್ಪ ಕೆಲಸ ಇತ್ತು, ಹೋಗಿ ಬರ್ಬೇಕಾಗಿತ್ತು. ಈ ಸ್ಯಾಟರ್ಡೆ ಹೋಗಲ್ಲ, ನೆಕ್ಸ್ಟ್ ಸ್ಯಾಟರ್ಡೆ ಹೋಗುದು. ಓಕೆ, ಪ್ರಾಗ್ಯ ಮೊಬೈಲ್ ಇದು ಟಿವಿ ನೋಡ್ತಾ ಇದ್ದ.
ಹಾಗೆ ಟೈಮ್ ಬಂದು 6 ಗಂಟೆ ಆಯಿತು. ಇವತ್ತು ಸಂಜೆ ಪೂಜೆ ಮಾಡೋದು ಪ್ರಾಗ್ಯಂದು ಕೆಲಸ. ಹೊಸ್ತಿಲಿಗೆಲ್ಲ ದೀಪ ಇಟ್ಟು, ಒಳಗೆಲ್ಲ ದೀಪ ಇಟ್ಟಾಯಿತು. ಈಗ ನೋಡಿ ಕಾರ್ನ್ ಸಹ ಬೇಯಲಿಕ್ಕೆ ಹಾಕಿದ್ದೀನಿ.
ಕೊಟ್ಟೆ ಖುಷಿ ಆಯ್ತಾ ನಿಂಗೆ? ಎಷ್ಟು ಖುಷಿ ಆಯ್ತು?
ತುಂಬ ಖುಷಿ.
ರೆಸ್ಟ್ ಮಾಡಿದ್ಯಾ? ಫುಲ್ ನಿದ್ದೆ ಅಲ್ಲ? ನಿದ್ದೆ. ನಾಳೆ ಎಕ್ಸಾಮು, ಇವತ್ತು ನಿದ್ದೆ. ಹೇಗೆ ನಾಳೆ ಎಕ್ಸಾಮ್ ಹೇಗೆ ಬರೀತೀರಾ ಹೋಗಿ? ಹೇಗೆ ಬರೀತೀರಿ?
ಚೆನ್ನಾಗಿ ಬರೀತೀನಿ.
ಚೆನ್ನಾಗಿ ಬರೀತೀರಾ? ಬಿಸಿ ಬಿಸಿ ಇದೆ.
ವೈ ಮೇಲಾಕ್ಬಿಟ್ಟೆ.
ಮೇಲಾಕ್ಬಿಟ್ಟೆ.
ಮೇಲಾಕ್ಬಿಟ್ಟೆ. ಹೀಗೆ ಹೀಗೆ ಮಾಡ್ತಾ ಹೀಗೆ ಮಾಡ್ತಾ ಹೀಗೆ ಮೇಲೆ ಕೆಳಗಿತ್ತೀಗ ನೋಡಿ ಹೀಗೆ.
ಅಪ್ಪು ನಿನ್ನ ಹಾ ಏ ದೇವಾ, ಅಲ್ಲಿ ತೆಗಿಯಕ್ಕಾಗಲ್ಲ ನಂಗೇನು.
ಹೀಗೆ ಹೀಗೆ.
ಪ್ಲಗ್ಗಲ್ಲಿದೆ, ಮುಟ್ಬೇಡ ನೀನು. ಬ್ಯಾಡ್ದಿರೋದೇ ಮಾಡೋದು ಪ್ರಾಗ್ಯ ನೀನು.
ಹಾ, ಇಷ್ಟೇ ಆಗ್ತಾ.
ಇಲ್ಲಿ ಬಾ ಇಲ್ಲಿ. ಅಲ್ಲಿ ನೋಡು, ಬೇಡ್ದಿರೋದೆ ಫ್ರಿಜ್ ಹಿಂದ್ಗಡೆ ಹಾಕಿದ್ದು. ಕಳ್ಳಿ ತರ ಮಾಡ್ತೀಯ. ಬರೀ ತಂಟೆ ಪ್ರಾಗ್ಯ ಅಂತ ನಿನ್ನ ಹೆಸರು. ತಂಟೆ ಮಾಡುವ ಪ್ರಾಗ್ಯ ಅಂತ ಹೆಸರು ಇಡ್ಬೇಕಿತ್ತು ನಿಂಗೆ, ಅಲ್ವಾ? ಅಲ್ವನಾ?
ನಾ ಇದು ನಂಗೆ ಬಾರ್ದು, ನಿಂಗೆ ಸೀದಾ.
ಹಿಂದೋಗಿ ನೀನ್ ಮಾತಾಡ್ದಾದ್ರೆ.
ನಂಗೆ ದೊಡ್ಡದು, ನಿಂಗೆ ಚಿಕ್ಕದು.
ಅದೆಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ, ದೊಡ್ಡದು ಚಿಕ್ಕದು ಅದೆಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ.
ನಂಗಿದು ನಂಗೆ ಕಟ್ ಮಾಡಿದ್ರು. ನಾವೊಂದು ಪ್ಲೇಟ್ ಹಾಕ್ಬೇಕು.
ತಡಿ ಹಾಕೋಣ ಇರು.
ಹೆದರಬೇಡ, ಹೆದರಬೇಡ. ಲೈಫಲ್ಲಿ
ನಾನು ಮೊದಲು ಸ್ವೀಟ್ ತಿಂತಿದ್ದೆ, ಸ್ವೀಟ್ ಆಗಿ ನಾ ಖಾರ ಹಾಕೊಂತ ಇರಲಿಲ್ಲ. ಈಗ ಖಾರ ಹಾಕ್ತೇನೆ, ಯಾಕಂದ್ರೆ ತುಂಬ ಟೇಸ್ಟಿ ಆಗ್ತದೆ.
ಮೊದಲು ಚಪ್ಪೆ ತಿಂತಿದ್ಯಲ್ಲ.
ಖಾರ ಹಾಕಿದ್ರೆ ಚೆನ್ನಾಗ್ತದೆ, ಅದಕ್ಕೆ ಈ ಸತಿ ಖಾರ ಹಾಕ್ತದೆ. ಓ, ಯಾವ ನೀರು ಹಾಕ್ತಿದ್ಯಲ್ಲ, ನಲ್ಲಿ ನೀರು?
ನಲ್ಲಿ ನೀರಲ್ಲ.
ಅಲ್ಲಿ ಪ್ಯೂರ್ ಇದೇ ನೀರಿದೆ.
ಅದು ನೆನಪಿಲ್ಲ, ಮಿಕ್ಸ್ ಮಾಡಿಬಿಟ್ಟೆ, ಏನು ಮಾಡೋಕ್ಕಾಗಲ್ಲ.
ನಾನು ಮೊದಲೇ ಹೇಳಿದ್ದೆ, ಅಷ್ಟೊತ್ತೊಳಗೆ ಹಾಕೈತೆ. ನಾನು ಮೊದಲೇ ಹೇಳಿದ್ದೆ.
ಯಾ, ತಗೋ.
ಆಗ ನಿಂಗೆ ನೆನಪಿಲ್ಲನಾ? ಓಯ್ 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 ಓಯ್. ಈ ಪಿಸ್ತಾನ ಮೇಲೆ
ಅದಿಡು, ಕೈ ತೊಳ್ಕೊಂಡಿದ್ಯಲ್ಲ, ಆವಾಗಲೇ ತೊಳೆದಿದ್ಯಲ್ಲ.
ಆಯ್.
ಮೇಲೆ ಏನ್ ಮಾಡ್ತಿದ್ದೆ?
ರಸಗುಲ್ಲ ತಂತಿದ್ದೆ.
ರಸಗುಲ್ಲ ಭಾರಿ ಕಿತಾಪತಿ ಆಗಿದೆ ನೋಡು, ಮೇಲೆ ಹತ್ತಿ ನಿಂತ್ಕೊಂಡಿದ್ಯಾ. ಇಳಿ ಕೆಳಗೆ, ಕೆಳಗಿಳಿ, ಕೆಳಗಿಳಿ, ಉಲ್ಟ ಮಾಡು, ಕೆಳಗಿಳಿ, ಇಳಿ ಕೆಳಗೆ.
ರಸಗುಲ್ಲ. ಉಯ್ ತೂಯ್ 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 ತೂಯ್.
ಜಂಪ್. ಹಾ.